ಮಾಡಿ ಕಟಿಂಗ್ ಎಲ್ಲ ಮಾಡಿಸಿದ್ದೀನಿ. ಹೊಸದಾಗಿದೆ ಅಲ್ಲ ಕಟಿಂಗು, ಹೊಸ ಕಟಿಂಗ್. ವಿಚಾರಗಳು ಎಷ್ಟು ಸತಿ ಇಳಿಸ್ತಾರೆ, ಎಷ್ಟು ಸತಿ ಹತ್ತಿಸ್ತಾರೆ ಯಪ್ಪ. ನಮ್ಮಮ್ಮ ನನ್ನ ಕೈಗೆ ಲಗೇಜ್ ಬೇರೆ ಕೊಟ್ಬಿಟ್ಟು ಇದನ್ನು ಬೇರೆ ಗಾಡಿ ಮುಂದ್ಗಡೆ ಇಟ್ಕೋಬೇಕು. ಇಲ್ಲಿ ನೋಡಿ, ಈ ರೋಡಲ್ಲಿ ಹೋಗಿ ಹಿಂದ್ಗಡೆ ರೋಡಿಂದ ಬಂದಿದೆ ಅದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ, welcome back to my YouTube channel. So ಇದು ಸಂಡೇ ಸಂಡೇ ಇವತ್ತು ನಮ್ಮಮ್ಮ ಬೇರೆ ಆಚೆ ಹೋಗೋಣ ಅಂತೈತೆ. ಸೊ ಅದಕ್ಕೆ ರೆಡಿ ಆಗಬೇಕು ಇವಾಗ. ನೋಡಿ, ಕಟಿಂಗ್ ಎಲ್ಲ ಮಾಡಿಸಿದ್ದೀನಿ, ಹೊಸದಾಗಿದೆ ಅಲ್ಲ ಕಟಿಂಗು, ಹೊಸ ಕಟಿಂಗ್. ಎಲ್ಲ ನೀಟಾಗಿ ಕಟಿಂಗ್ ಮಾಡಿಸ್ಕೊಂಡು ಕಡಿ ಕಡಿ ಥರ ಕಾಣಿಸ್ತಾ ಇದ್ದಂತೆ ನಮ್ಮಮ್ಮ ಬೈತಾಯಿತ್ತು. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಕಟಿಂಗ್ ಮಾಡಿಸ್ಕೊಂಡೆ. ಇನ್ನೇನು ಇವಾಗ ನಮ್ಮಮ್ಮ ಆಚೆಗೆ ಹೋಗೋಣ ಅಂತ ಹೇಳಿದ್ದಾರೆ. ಹೋಗಿ ಫ್ರೆಶ್ ಆಗಿ ರೆಡಿಯಾಗಿ ಚಾಲೆಂಜ್ ಇದೆ, ಚಾಲೆಂಜ್ ಮುಗಿಸ್ಕೊಂಡು ಹೊರಡೋಣ ಬನ್ನಿ.
A few hours later.
ಗುರು ಸ್ನಾನ ಮಾಡ್ಕೊಬಂದೆ, ನೋಡಿದ್ರೆ ಫೋನ್ ಕೆಳಗೆ ಬಿದ್ದೋಗ್ಬಿಟ್ಟೈತೆ. ನೋಡ್ತಾ ಇದ್ದೀರಲ್ಲ, ಸದ್ಯಕ್ಕೆ ಟೆಂಪರ್ ಗ್ಲಾಸ್ ಹೊಡೆದೋಗೈತೆ ಅಷ್ಟೇ. ನಮ್ಮ ಲಕ್ ಚೆನ್ನಾಗಿದೆ, ಇಲ್ಲಾಂದರೆ ಮುಗೀತು ಕತೆ. ಟೆಂಪರ್ ಗ್ಲಾಸನ್ನು ನೋಡಿ ಕರೆಕ್ಟಾಗಿ ಎರಡಲ್ಲೇ ಎರಡಲ್ಲೇ ಹೊಡೆದೋಗ್ಬಿಟ್ಟೈತೆ. ಆಲ್ರೆಡಿ ಒಂದು ಸತಿ ಬಿದ್ದೈತು, ಇವಾಗ ಇನ್ನೊಂದು ಸಲ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಗುರು ರೆಡಿ ಏನೋ ಅದೇ, ಮನೇಲಿ ಇವತ್ತು ನಾಷ್ಟ ಮಾಡಿಲ್ಲ, ಸಂಡೇ ಸ್ಪೆಷಲ್ ಕೂಡ ಇಲ್ಲ ಇವತ್ತು. ಅದಕ್ಕೆ ನಮ್ಮಮ್ಮ ಹೋಗಿ ಏನಾದರೂ ಇಸ್ಕೊಬಾ ಅಂತ ಕಳಿಸಿದ್ದಾರೆ. ಹೋಗಿ ಏನಾದರೂ ಇಸ್ಕೊಂಡು ತಿರ್ಗಾ ಬಂದು ತಿರ್ಗಾ ಹೋಗಬೇಕು. ವಿಚಾರಗಳು ಎಷ್ಟು ಸತಿ ಇಳಿಸ್ತಾರೆ, ಎಷ್ಟು ಸತಿ ಹತ್ತಿಸ್ತಾರೆ ಯಪ್ಪ. ಮನೇಲಿ ಬೇಜಾನು ಟೆನ್ಷನ್ ಮಾಡ್ತಾರೆ.
A few moments later.
ಹೋಗಿ ಇಸ್ಕೊಬಂದೆ ನೋಡಿ, ರೈಸು ಪೂರಿ ಆ ಥರ ಹೋಗಿ ತಿನ್ಕೊಂಡು ಹೊರಡೋಣ ಇಲ್ಲಿಂದ. ಫಸ್ಟು ನಮ್ಮಮ್ಮ ಹತ್ತು ಗಂಟೆಗೆ ಹೋಗೋಣ ಅಂದರೆ ಆಲ್ರೆಡಿ ಇಲ್ಲೇ ಏನು ಹೇಳ್ತಾರೆ ಹನ್ನೆರಡು ಗಂಟೆ ಆಗೋಯ್ತು. ಬಿಸಿಲಲ್ಲಿ ಹೋಗೋಷ್ಟು ಸತ್ತೋಗ್ಬಿಡ್ತೀನಿ ನೋಡ್ರಿ. ಬಿಸಿಲು ಗುರು, ಎಷ್ಟು ಬಿಸಿಲಿದೆ ಗೊತ್ತಾ ಯಪ್ಪ, ಭಯಂಕರ ಅಂದರೆ ಭಯಂಕರ. ಆಮ್ಲೆಟ್ ಹಾಕಿದ್ರೆ ಸೀಟ್ ಮೇಲ್ಗಡೆ ಹಂಗೆ ಆಮ್ಲೆಟ್ ಹಾಕ್ಬಿಡುತ್ತೆ, ಮೊಟ್ಟೆ ಹೊಡೆದು ಹಾಕಿದ್ರೆ. ಗುರು ಹೊರಟಿದ್ದೀವಿ. ನಮ್ಮಮ್ಮ ನನ್ನ ಕೈಗೆ ಲಗೇಜ್ ಬೇರೆ ಕೊಟ್ಬಿಟ್ಟು ಇದನ್ನು ಬೇರೆ ಗಾಡಿ ಮುಂದ್ಗಡೆ ಇಟ್ಕೋಬೇಕು. ನೀನೇನು ಗೊತ್ತು, ಇಲ್ಲಿಂದ ಹೋಗೋಷ್ಟ್ರಾಗೆ ಲೇಟ್ ಆಗಿಬಿಡುತ್ತೆ. ಬಿಸಿಲು ಸತ್ತೋಗಿ ಆಗ್ತೈತೆ ಆಲ್ರೆಡಿ. ಹೆಲ್ಮೆಟ್ಟು, ನಾನು ಹೆಲ್ಮೆಟ್ ಫಸ್ಟ್ ಟೈಮ್ ನಮ್ಮಮ್ಮ ಹೆಲ್ಮೆಟ್ ಬೇಗ ಹತ್ತು.
ಹೋಗದಾ ಉಡಾಯಿಸ್ಲಾ ಪೆಟ್ರೋಲ್ ಹಾಕ್ಸ್ಲಾ ಐವತ್ತು ರೂಪಾಯಿ ಸಾಕು ಬೇಡ ನೂರು ರೂಪಾಯಿಗೆ ಐವತ್ತು ರೂಪಾಯಿ ಬೇಡ ಬೇಡ ಐವತ್ತು ಬೇಡ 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 ಬಾಲಿತ್ತು ನಾನು ಅವಾಗ ಹೊಡಿತಾ ಇದ್ದ.
ನಮ್ಮ ಅಮ್ಮದೇನೋ ಕೆಲಸ ಮುಗೀತು, ಇವಾಗ ರೌಂಡ್ ಹೊಡಿಯೋಕ್ಕೆ ಹೋಗೋದು. ಇವಾಗ ಫುಲ್ ಮಸ್ತಾಗಿ. ಗುರು ಜನ ಅಂತೂ ಭಯಂಕರ.
ಗಾಡಿ ಗಾಡಿ ಪುಟ್ಟ ತಮಿಳ್ನಾಡಲ್ಲಿ
ತಮಿಳ್ನಾಡೆಲ್ಲ ಭಯಂಕರ ಇರುತ್ತೆ. ಜಾಸ್ತಿ ಬಿಸಿಲಾ?
ಮಾರ್ಕೆಟ್ ಹತ್ರನಾ?
ಮಾರ್ಕೆಟು ಎಲ್ಲ ಇದೆ ತಾನೇ, ಇವ್ರೇನು ಮಾರ್ಕೆಟ್ ಹತ್ರನ ಅಂತ ಮಾರ್ಕೆಟಿಗೆ ಬೇರೆ ಸಪ್ರೇಟಾಗಿ ಕೇಳ್ತಾ ಇದ್ದಾರೆ.
ಹೋಗ್ಬೇಕು ಬೆಟ್ಟದಲ್ಲಿ.
ಬೆಟ್ಟದ ನೆಲ್ಲಿಕಾಯ ಎಂತಕ್ಕೆ?
ಒಳ್ಳೆ ಪುಟ್ಟ, ಬ್ಲಾಕ್ ಹೇರ್ಗೆಲ್ಲ ಡೈಲಿ ಜ್ಯೂಸ್ ಮಾಡಿ ಕುಡಿದ್ರೆ ವೈಟ್ ಹೇರ್ಗೆಲ್ಲ ನಿಂಗೆ ಮಾಡ್ಕೊಡ್ತೀನಿ ನಾಳೆಯಿಂದ ಜ್ಯೂಸ್.
ಹ್ಞೂ ಜ್ಯೂಸ್ ಏನು ನಡ್ಕೊಂಡು ಸ್ಟಾರ್ಟಿಂಗೇ ಕರ್ಕೊಂಡ್ಬಂದ್ಬಿಟ್ಟೆ ತಿರ್ಗಾ. ಇವಾಗ ತಿರ್ಗಾ ಅಲ್ಲಿ ಗಂಟ ತಿರ್ಗಾ ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ. ನಮ್ಮ ಬಿಸಿಲಿಗೆ ಅರ್ಧ ಸತ್ತೋಗ್ಬಿಡ್ತಾರೆ ಇಲ್ಲಿ. ಆ ರೋಡ್ಕ್ಕಿಂತ ಈ ರೋಡೇ ಪರವಾಗಿಲ್ಲ, ರಶ್ ಸ್ವಲ್ಪ ಕಡಿಮೆ. ನಡಿ ನುಗ್ಗು, ಹೋಗ್ಬೇಕು ಅನ್ಕೊ ಬಂದ್ಬಿಟ್ಟು ನುಗ್ದಿರಾ ನೋಡ್ದ. ಹುಡುಗರು ಇರೋ ಕಡೆ ಹುಡುಗರು ನುಗ್ತಾರೆ, ಲೇಡೀಸ್ ಇರೋ ಕಡೆ ಬರೀ ಲೇಡೀಸೇ ನುಗ್ಬೇಕು.
ಫೋಕಸ್ ಲೈಟ್ ಎಲ್ಲ ಹಾಕ್ಬಿಟ್ಟವ್ರಪ್ಪ ಅಲ್ಲ. ಎಲ್ಲಾದ್ರೂ ಇದು ಮಾತ್ರ ಬಿಡ್ಬೇಡ, ಹೂವು ಮಾತ್ರ ಅಲ್ಲ. ಅಲ್ಲಿಂದ ಇಷ್ಟು ದೂರ ಕರ್ಕೊ ಬಂದಿದ್ಯಲ್ಲ, ಆಚೆ ಹೋದ್ರೆ ಹಂಗೆ ಹೊಸೂರ್ಗ್ ಹೋಗು ಅಲ್ಗೋಗು ಅಂತ.
ಅಷ್ಟೊಂದು ಚೆನ್ನಾಗಿಲ್ಲ, ಹೂವು ಒಂದೊಂದು ಹೋಗ್ಬಿಟ್ಟೈತೆ. ಇನ್ನೊಂದು
ಎಷ್ಟು ಇಸ್ಕೊಂತಿ?
ರತ್ನ ಅಂಟಿಗೆ ಒಂದು ನಮ್ಗೆ.
ಜ್ಯೂಸ್ ಬೇಕಾ? ಜ್ಯೂಸು
ನೀನು ನನ್ನೆಲ್ಲ ಹಾಕ್ಬೇಡ ಒಟ್ಟ.
ಹ್ಞೂ ಹೊಡಿತೀಯ ಹೊಡಿ. ಸೂಟ್ ಕೇಸ್ ಮಸ್ತಾಗಿದೆ ಅಲ್ಲ, ಕಲರ್ ಕಲರ್. ಮುಂದೆ ನೋಡ್ಕೊಂಡು ನಡಿ, ಡ್ಯಾಶ್ ಹೊಡೆದ್ಬಿಟ್ಟು ಯಾರಿಗತ್ತ ಮೇಲೆ.
ನೀನೆಲ್ಲ ಎಲ್ಲ ಬಾ.
ನಿಜ ಅಂತೆ.
ಇಲ್ಲಿ ನಾವು ಹೊಡೆಯೋದು ಬೇಡ, ಅವರೇ ಹೊಡ್ಕೊಂಡು ಹೋಗ್ತಾ ಇರ್ತಾರೆ.
ಹೋಗಿ ನಿಂತ್ಕೊಂಡ್ರೆ ಸಾಕು, ತಲ್ಕೊಂಡು ಹೋಗ್ತಾರಂತೆ.
ಅವರೇ ತಳ್ಕೊಂಡೋಗಿ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಡ್ತಾರೆ.
ಹಾಂ
ನಮ್ ಗುಡ್ಡೂರು ಏನೂ ತಗೊಂಡಿಲ್ಲ.
ಬುಡ್ಡೋಗಿ ಪಾಪುಗ
ಕಟ್ಟ ಟಿ ಶರ್ಟ್ಗಳಿದೆ ನೋಡೋಣ ಬಾ, ಒಂದ್ ನಾಲ್ಕು ತಗೊಳ್ಳೋಣ ಅವ್ನಿಗೆ. ಹಾ, ಎಷ್ಟಣ್ಣ ಇದು?
ಅಲ್ಲಿ ಹೋಗೋಣ ಬಾ, ಅಲ್ಲಿ ಕೊಬ್ಬು ಜ್ಯೂಸ್ ಇತ್ತಲ್ಲ. ಹಾಂ ಕೊಬ್ಬು ಜ್ಯೂಸ್, ಕೊಬ್ಬು ಜ್ಯೂಸ್ ಕುಡಿಯೋಣ. ಜ್ಯೂಸ್ ಜ್ಯೂಸ್ ಎಲ್ಲಿ ಕುಡಿತೀಯ? ಅಲ್ಲಿ ಕುಡಿಯೋಣ.
ಇಲ್ಲೇನು ಇಷ್ಟು ಜನ ಇದ್ದಾರೆ.
ಅಲ್ಲಿ ಹೋಗೋಣ ಅಂತ್ಯಾ? ನಡಿ ಮತ್ತೆ ಅಲ್ಲೇ. ಇನ್ನೊಂದು ಕವರ್ ಇಸ್ಕೋಬೇಕು ನೀನು. ಇದೆಲ್ಲ ಹಾಕೋ, ಒಂದು ಕವರ್ಗೆ ಹಾಕೋಬಿಡು.
ಆ ರೋಡಿಂದ ಈ ರೋಡಿಗೆ ಬರೋ ಅಷ್ಟ್ರಾಗೆ ಯಪ್ಪ, ಆ ರೋಡೇ ಬಿಟ್ರು, ಈ ರೋಡಲ್ಲಿ ಬರೀ ಜನ ಇದ್ದಾರೆ.
ಈ ರೋಡಲ್ಲಿ ಬಟ್ಟೆ ಶಾಪಿಂಗ್ ಜಾಸ್ತಿ, ಬಟ್ಟೆ ಅಂಗಡಿ ಜಾಸ್ತಿ, ಲೇಡೀಸೇ ಜಾಸ್ತಿ.
ಅದೇ ಬರೀ ಲೇಡೀಸೇ, ಬರೀ ಲೇಡೀಸೇ, ಜೆಂಟ್ಸ್ ಕಡಿಮೆ.
ಲೇಡೀಸ್ ಇದ್ದಾರೆ, ಜೆಂಟ್ಸು ಇದ್ದಾರೆ. ಲೇಡೀಸ್ ಜೆಂಟ್ಸ್ಗಳಿಗೆ, ಜೆಂಟ್ಸು ಲೇಡೀಸ್ಗೆ ಒಂಥರ ಬಾಡಿ ಗಾರ್ಡ್ ಥರ.
ಹಾಂ, ಎಲ್ಲಾದರೂ ಬಾಡಿ ಗಾರ್ಡ್ಸು.
ಲೇಡೀಸ್ ಲೇಡೀಸ್ ಫಿಫ್ಟಿ ಪರ್ಸೆಂಟ್ ಇದ್ದಾರೆ, ಜೆಂಟ್ಸ್ ಫಿಫ್ಟಿ ಪರ್ಸೆಂಟ್ ಇದ್ದಾರೆ.
ಏ ಇಲ್ಲ, ಒನ್ಸ್ ಏನು ಅಬ್ಸರ್ವ್ ಮಾಡೋದು, ಒಂದೊಂದು ಫ್ಯಾಮ್ಲಿ ಫ್ಯಾಮ್ಲಿನೇ ಬಂದಿರುತ್ತೆ.
ನೋಡು, ಅಬ್ಸರ್ವ್ ಮಾಡು.
ಲೇಡೀಸ್ ಜಾಸ್ತಿ ಬಂದಿರ್ತಾರೆ, ಒಬ್ಬನೇ ಒಬ್ಬ ಹುಡುಗ ಬಂದಿರ್ತಾನೆ, ಆ ಥರ ಇರುತ್ತೆ.
ಏನೂ ಇಲ್ಲ.
ಹೌದು, ನಮ್ಮ ಅಮ್ಮದೇನೋ ಶಾಪಿಂಗ್ ಮುಗೀತು. ಅಮ್ಮ ನಾವು ಬಿಟ್ಬಿಟ್ಟು ಅಲ್ಲಿ ಅವರು ಶಾಪಿಂಗ್ ಮಾಡಿ ಜಾಗದಲ್ಲಿ ಬಿಟ್ಟು ಹೋಗಿ ಗಾಡಿ ತೊಗೊಬರೋಣ ಅಂತ ಹೊರಟಿದ್ವಿ. ಗಾಡಿ ನೋಡಿ ಅಲ್ಲಿ ನಿಲ್ಸೋಕೆ ಜಾಗ ಇಲ್ದಿರ ಒಳಗಡೆ ತೊಗೊಬಂದು ಹಾಕಿದ್ವಿ. ರೋಡಲ್ಲೆಲ್ಲ ನಿಲ್ಸಿದ್ರೆ ಅಷ್ಟು ಮುಗೀತು ಕತೆನೇ. ಪೊಲೀಸವ್ರು ಬರ್ತಾರೆ, ಲಾಕ್ ಹಾಕ್ತಾರೆ ಗಾಡಿಗೆ, ಹೋಯ್ತಾ ಇರ್ತಾರೆ. ಮಾರ್ಕೆಟ್ಗೆ ಬಂದರೆ ಇದೊಂದು ಪ್ರಾಬ್ಲಮ್, ಕೆ ಆರ್ ಮಾರ್ಕೆಟ್ಗೆ. ನಾವು ಕುತ್ಕೊಂಡಿದ್ದೆ. ಸೊ ಅಂತಿಂತೂ ಹೊರಟಿದ್ದೀವಿ. ಇಲ್ಲಿ ನೋಡಿ, ಈ ರೋಡಲ್ಲಿ ಹೋಗಿ ಹಿಂದ್ಗಡೆ ರೋಡಿಂದ ಬಂದಿದ್ದಾಯ್ತು. ಸೊ ಎಲ್ಲ ಶಾಪಿಂಗ್ ಎಲ್ಲ ಮುಗೀತು. ನಮ್ಮಮ್ಮ ನೋಡಿ ಮುಂದ್ಗಡೆ ದೊಡ್ಡದು ಬ್ಯಾಗ್ ಬೇರೆ ಕೊಟ್ಬಿಟ್ಟಿದ್ದಾರೆ ನನಗೆ ಗಿಫ್ಟು. ಇದನ್ನ ಇಟ್ಕೊಂಡು ಮನೆಗೆ ಹೋಗೋ ಅಷ್ಟ್ರಲ್ಲಿ ಗುರು ಎಷ್ಟೊತ್ತಾಗುತ್ತೆ ಗೊತ್ತಾ ಯಪ್ಪ. ಅದು ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ, ನಾಲ್ಕು ಗಂಟೆ ಏನೋ ಆಗ್ತೈತೆ, ಹತ್ತತ್ರ ಮೂರುವರೆ ಮೇಲೆ. ಎಷ್ಟೊತ್ತಿಗೆ ಬಂದಿದ್ದು, ಒಂದು ಗಂಟೆ ಆ ಥರ ಬಂದಿದ್ದು, ಒಂದು ಗಂಟೆ ಒಂದೂವರೆ ಆಗೋಗಿತ್ತು ನಾವು ಬರೋ ಅಷ್ಟೊತ್ತಿಗೆ. ಇಲ್ಲಿ ಕೂಡ ಟ್ರಾಫಿಕ್ಕು, ಅಲ್ಲೂ ಟ್ರಾಫಿಕ್ಕು ಯಪ್ಪ. ಸಂಡೇ ಬಂದರೆ ಮಾರ್ಕೆಟ್ಗಂತೂ ಮನೇಲಿ ಸುಮ್ಮನೆ ಕೂತಿದ್ದವ್ರು ಕೂಡ ಬರ್ತಾರೆ ಸಂಡೇ ಅಂತೂ. ಭಯಂಕರ ಅಂದರೆ ಭಯಂಕರ ರಶ್ ಇರುತ್ತೆ ಸಂಡೇ. ವೀಕ್ ಡೇಸಲ್ಲಂತೂ ಬಂದರೆ ಖಾಲಿ ಖಾಲಿ ಹೊಡಿತಾ ಇರುತ್ತೆ ಸ್ವಲ್ಪನಾದರೂ. ತಣ್ಣಗೆ ಗಾಳಿ ಹೊಡಿತೈತೆ ಇವತ್ತು ಯಪ್ಪ.
ಅಮ್ಮದೇನೋ ಶಾಪಿಂಗ್ ಮಾಡಿದ್ರಿ, ನಾನೇನೋ ನೋಡೋಣ ಅಂದ್ಕೊಂಡಿದ್ದೆ, ಏನೂ ನೋಡೋಕ್ಕಾಗಿಲ್ಲ. ನಾನು ಸಂಡೇ ಬಜಾರ್ಗೆ ಹೋಗಿ ಮಸ್ತಾಗಿ ಏನೇನಿದೆ ಅಂತ ನೋಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಅಮ್ಮ ಜೊತೇಲಿ ಹೋಗಿ ನಮ್ಮಮ್ಮ ಶಾಪಿಂಗ್ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಲೇಟಾಗೋಯ್ತು ಅರ್ಧ. ಇನ್ನು ಅಲ್ಲಿ ಅಲ್ಲೇ ಟೈಮ್ ಆಗೋಯ್ತು. ತಿರ್ಗಾ ಇನ್ನು ಅಲ್ಲಿ ನಾನು ಹೋಗಿ ನೋಡೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಅಂತ ಹೇಳಿ ಹೊರಟೆ. ಇನ್ನೊಂದು ದಿವಸ ಬರೋಣ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಮಸ್ತಾಗಿ ಜಾಲಿ ಮಾಡೋಕೆ ಬರಬೇಕು. ರೈಡರ್ ರೈಡರ್ ಇಲ್ಲಿ ಮಾತ್ರ ಸಿಗ್ನಲ್ಲು, ಲೆಫ್ಟ್ ಎತ್ಕೊಳ್ಳಂಗಿದ್ರೆ ಲೆಫ್ಟ್ ಎತ್ಕೊಂಡು ಹೋಗ್ತಾ ಇರೋದು. ಫುಲ್ ಬಿಲ್ಡಿಂಗೇ ಹೆಲ್ಮೆಟು, ಅದು ಹೆಲ್ಮೆಟು, ಇದು ಹೆಲ್ಮೆಟು. ಹಲೋ ಫ್ರೆಂಡ್ಸ್, ಅಂತ ಇಂತೀವಿ ಮನೆಗೆ ಬಂದಾಯಿತು. ನೋಡ್ರಲ್ಲ ಮಾರ್ಕೆಟ್, ಅಯ್ಯಪ್ಪ ಬಿಸಿಲಲ್ಲಿ ಯಾಕೆ ಹೇಳ್ತೀಯ. ಬೆಳಕಿದ್ದಿದ್ದು ನನ್ನ ನಮ್ಮಮ್ಮ ಕರ್ಕೊಂಡು ಫುಲ್ ಕರ್ರಕ್ಕೆ ಮಾಡ್ಕೊ ಬಂದುಬಿಟ್ಟಿತ್ತು. ಮುಖ ತೊಳ್ಕೊಂಡು ಅದಕ್ಕೆ ತಿರ್ಗಾ ಸ್ವಲ್ಪ ಹಿಂಗಿದ್ದೀನಿ. ತಿರ್ಗಾ ಆಮೇಲೆ ಏನು ಹೇಳ್ತಾರೆ, ನಮ್ಮ ಅಮ್ಮ ಅಂತ ಫುಲ್ ಶಾಪಿಂಗ್ ಇವತ್ತು ಮಸ್ತಾಗಿ ಹಂಗು ಹಿಂಗು ಬಂದು ಕುತ್ಕೊಂಡು ನೋಡ್ತಾ ಇದ್ದಾರೆ ಏನೇನು ಮಾಡಿದರೆ. ಒಬ್ಬರೇ ಹೋಗಿ ಒಬ್ಬರೇ ಎಲ್ಲ ತೊಗೊಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಜೊತೇಲಿ ಹೋಗಿದ್ರಿ ಕಂಪ್ನಿ ಕೊಡೋಣ ಅಂತ ಹೋಗಿ ಮಸ್ತಾಗಿ ಸುತ್ತಾಡ್ಕೊಂಡು ಬಂದಿದ್ದಾಯಿತು. ಸೊ ನೋಡ್ರಲ್ಲ ಮಾರ್ಕೆಟ್ ಹೆಂಗಿರುತ್ತೆ ಸಂಡೆ ಅಂತ, ಭಯಂಕರ ಅಂದರೆ ಭಯಂಕರ ರಶ್ಶು. ನಾವು ಅಂದ್ಕೊಂಡಿದ್ದು ಹೋಗಿ ಆಗಿಲ್ಲ ಅಷ್ಟೇ. ಹೋಗೋಣ ತಿರ್ಗಾ ಇನ್ನೊಂದು ಸತಿ ಹೋದಾಗ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಕೊಬರೋಣ.
ತಿರ್ಗಾ ಮೇಲೆ ಫ್ರೆಂಡ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊತೀನಿ ಇವತ್ತು ಸಂಡೇ ಎಲ್ಲರೂ ಎಂಜಾಯ್ ಮಾಡಿ ಆರಾಮಾಗಿ ರೆಸ್ಟ್ ಮಾಡಿ ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಟೇಕ್ ಕೇರ್ ಬಾಯ್ ಬಾಯ್.